ಅಬಾ ಬಾ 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 ಬಾ, ಏನು ಬಂತು ಕಾಲ ಅಂತೀನಿ. ಅಲ್ಲ, ತಾಯಿ ಸತ್ರ ಸೋದರ ಮಾವ ಇರ್ಬೇಕಂತಾರ. ಆದ್ರ ಈ ನಮ್ಮ ಮಾವ ಇದ್ದು ಏನೂ ಪ್ರಯೋಜನ ಇಲ್ದಂಗ ಆಗೈತಿ.
ಏ ತಮ್ಮ ವಾಸ, ನನ್ನ ಪರವಾಗಿ ಮಾತಾಡ್ಕೊಂಡು ಹೊಂಟಿದೆಯಲ್ಲ, ಎಲ್ಲಿಗೆ ಹೊಂಟಿ ನೀನು?
ಸುಡ್ಗಾಡಕ್ ಹೊಂಟಿನಿ.
ಲೇ ತಮ್ಮ, ಸುಡ್ಗಾಡಕ್ ಹೋಗಕ್ ಅಂತದೇನಾಗೈತೋ ನಿನ್ಗ? ಅಲ್ಲ, ನೀ ಸುಡ್ಗಾಡಕ್ ಹೋದ್ರ ನನ್ನ ಮಗಳು ಪಾಡೇನು? ಅದು ಅಲ್ದೆ ಬರೋ ರಥಸಪ್ತಮಿ ಶುಭ ಮುಹೂರ್ತದಾಗ ನಿಮ್ಮಿಬ್ಬರದು ಮದುವೆ ಮಾಡ್ಬೇಕಂತ ಜಾನಕ ಭಟ್ರಾಗ ಕೇಳ್ ಮುಹೂರ್ತ ಕೇಳ್ ಬಂದೀನಿ. ಅದ್ರಾಗ ನೀ ಹಿಂಗ್ ಮಾಡ್ದೆ ಹೆಂಗೋ ತಮ್ಮ?
ಲೇ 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 ಮಾವ, ತಮ್ಮ ಗಿಮ್ಮ ಅಂತ ಇನ್ ಮುಂದ ನನಗ ಕರಿಬೇಡ. ಖಂಡಿತ ಹೇಳ್ತೀನಿ, ನಿನ್ನ ಮಗಳಿಗ ಮಾಂಗಲ್ಯ ಕಟ್ಟಂಗಿಲ್ಲ, ನೀನ್ ಕೂಡ ಮಾತಾಡಂಗಿಲ್ಲ. ಇವತ್ತಿನಿಂದ ನಾನೊಂದು ತೀರಾ, ನೀನೊಂದು ತೀರಾ. ನನ್ನ ನಿನ್ನ ತವರ ಮನೆಯ ಸಂಬಂಧ ಕಡಿದೋಯ್ತು ಮಾವ, ಕಡಿದೋಯ್ತು.
ತವ್ರ ಮನೆ ಸಂಬಂಧ ಕಳ್ಕೊಳಕ ಅಂತದೇನಾಗೈತೋ ತಮ್ಮ?
ನಿನ್ನಿಂದ ನನಗೆ ಏನಾಗಿಲ್ಲ, ಆದ್ರ ನಿನ್ನ ಮಗಳಿಂದ ನನ್ನ ಮನ್ಸಿಗ ದೊಡ್ಡ ಆಕ್ಸಿಡೆಂಟ್ ಆಗೈತಿ. ನೀ ನನ್ನ ಮಾವನಾಗಿರೋ ಬದಲು ಒಂದ್ ಮಾವಿನ ಮರ ಆಗಿದ್ರ ಒಳ್ಳೆ ಹಣ್ಣು ಕೊಡ್ತಿತ್ತು, ಈ ಜನರಿಗ ತಂಪಿನ ನೆರಳು ಕೊಡ್ತಿತ್ತು.
ಲೇ ತಮ್ಮ ವಾಸ್ಯ, ಅದ್ ಏನು ಆದ್ರೂ ವಿಷಯ ಹೇಳಿ.
ತಿಳಿಸ್ ಹೇಳಕ ನನಗ ಆಗ್ತಾ ಇಲ್ಲ, ಆದ್ರೂ ಹೇಳ್ತೀನಿ, ಕಿವಿ ಕೊಟ್ಟು ಕೇಳ.
ಅದೇನಂತ ಮೊದ್ಲು ಹೇಳು.
ಬೊಗಳಕ ನಾನೇನು ನಾಯಿ ಅಲ್ಲ, ಒಟ್ಟ ಕಿವಿ ಕೊಟ್ಟು ಕೇಳ. ಪ್ರೀತಿಯಿಂದ ಸಾಕಿದೆಯಲ್ಲ ನಿನ್ನ ಮಗಳು, ಆ ನಿನ್ನ ಮಗಳು ಕಾಲೇಜ್ ಕಲಿತಾಳಂತ ನನ್ನ ಮುಂದ ಜಂಬ ಕೊಚ್ಕೊಂಡಿದ್ಯಲ್ಲ, ಈಗ ನಿನ್ನ ಮಗಳು ತಾಳಿ ಇಲ್ದ 4 ತಿಂಗಳು ಬಸ್ರಿ.
ಏನು, ಇವನಿಗೂ ವಿಷಯ ಗೊತ್ತಾಯ್ತ? ನನ್ನ ಮಗಳು ಬಸ್ರಿನಾ? ಅಯ್ಯೋ.
ಲೇ ಮಾವ, ಲೇ ಮಾವ, ಒಮ್ಮೆಲ್ಲ ಜೀವ ಹರಿಸ್ಕೊಂಡಿಯಲ್ಲೋ, ನನ್ ಪಜಿತಿ ಮಾಡ್ಬಿಟ್ಟಿಯಲ್ಲೋ ಮಾವ. ಅಯ್ಯೋ, ಇಲ್ಲೆಲ್ಲೂ ನೀರಿಲ್ವಲ್ಲ. ಆ? ಲೇ ಮಾವ, ಹೇಳೋ ಹೋಗುವ. ಅಯ್ಯೋ, ಡಾಕ್ಟರ್ ಇಲ್ಲೇ, ಡಾಕ್ಟರ್ ಹತ್ರ ಹೋಗಿ ಮೊದಲು ಮಾವನ್ ಪ್ರಾಣ ಉಳಿಸ್ತೀನಿ. ಬಾಲೇ ಮಾವ.